ಎಲ್ಲರಿಗೂ ನಮಸ್ಕಾರ. ಏನಿವತ್ತು ನಮ್ಮ ಪೂರ್ವಜನ್ಮ ಪುಣ್ಯ ಅನಿಸುತ್ತೆ, ಈ ಮುಳಬಾಗಿಲು ತಾಲೂಕಲ್ಲಿ ಇಷ್ಟು ಅಭಿಮಾನಿಗಳನ್ನು ತಂದುಕೊಟ್ಟಂಥ ನಮ್ಮ ಫ್ಯಾಮಿಲಿ, ಆಲಂಗೂರು ಫ್ಯಾಮಿಲಿಯವರು. ಯಾಕಪ್ಪ ಅಂದರೆ ನಮ್ಮ ದಿವಂಗತ ಶ್ರೀನಿವಾಸ್ ಅವ್ರ ತಂದೆ ರಾಮೇಗೌಡರು, ಅವ್ರ ತಂದೆ ಚೆಂಗೇಗೌಡರು ಮಾಡಿರುವಂಥ ಪುಣ್ಯ ಕೆಲಸಗಳಿಗೆ ನಮ್ಗೆ ಇವತ್ತು ಬೆಲೆ ಕೊಡ್ತಾ ಇದ್ದಾರೆ. ಅದಕ್ಕೆ ಮುಳಬಾಗಿಲು ತಾಲೂಕು ಜನತೆ ಏನು ಇಲ್ಲಿ ಬಂದಿದ್ದರು, ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಚಿಕ್ಕವರು ದೊಡ್ಡವರು, ಅವರ ಅಭಿಮಾನಕ್ಕೆ ನಾನು ಏನು ಮಾಡೋಕ್ಕಾಗಲ್ಲ, ನಾನು ತಲೆಬಾಗಿ ನಮಸ್ಕಾರ ಮಾಡ್ತೀನಿ. ಯಾಕಪ್ಪ ಅಂದರೆ ಈ ಅಭಿಮಾನ ದುಡ್ಡು ಕೊಟ್ಟು ತೊಗೊಂಬಂದಿರುವಂಥ ಅಭಿಮಾನ ಅಲ್ಲ ಇದು. ಮನಸ್ಫೂರ್ತವಾಗಿ ಬೆಳಗ್ಗೆ 6:30ಗೆ ಸ್ಟಾರ್ಟ್ ಆಗಿದ್ದು ಅವರ ಅಭಿಮಾನ ಇನ್ನೂ ನಡೀತಾನೇ ಇದೆ. ಅಂದರೆ ಈ ಶೋಸ್ ಎಷ್ಟು ಕನ್ಸರ್ನ್ ಇದೆ ನಮ್ಮ ಫ್ಯಾಮಿಲಿ ಬಗ್ಗೆ ಅಂತ. ಈ ಅಭಿಮಾನ ನಾನು ಯಾವತ್ತೂ ಆಭಾರಿಯಾಗಿರ್ತೀನಿ. ಅಟ್ the same time ಏನು ನನ್ನ ಈ ಮಾಧ್ಯಮದ ಮಿತ್ರರಿಗೂ ನಾನು ಧನ್ಯವಾದ ಹೇಳ್ಬೇಕು. ಯಾಕಪ್ಪ ಅಂದರೆ ನಮ್ಮನ್ನು ಅಚ್ಚುಕಟ್ಟಾಗಿ ನಾವೇನು ಹೇಳ್ತೀವಿ, ನಾವೇನು ಕೆಲಸ ಮಾಡ್ತೀವಿ, ಅದನ್ನು ಪಬ್ಲಿಕ್ ತೋರಿಸುವಂಥ ಮಹಾನುಭಾವ ನೀವೆಲ್ಲ. ಹಂಗಾಗಿ ನಿಮಗೂ ನಾನು ನನ್ನ ಹುಟ್ಟುಹಬ್ಬ ಬಂದು ಆಶೀರ್ವಾದ ಮಾಡಿ ನೀವೆಲ್ಲ ಸ್ಪಂದಿಸಿದ್ದಕ್ಕೆ ನಿಮಗೂ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಆಮೇಲೆ ಇವತ್ತು ಒಂದೇ ಒಂದು ಏನಪ್ಪ ಅಂದರೆ, ಇಷ್ಟು ಶಿಸ್ತುಬದ್ಧವಾಗಿ ಎಷ್ಟು ನೀವು ತಾವೇ ನೋಡ್ತಾ ಇದ್ದೀರ, ನೀಟಾಗಿ ಬಂದು ಯಾವುದೇ ಗಲಾಟೆ ಇಲ್ಲದೇನೆ ಅಚ್ಚುಕಟ್ಟಾಗಿ ನಡ್ಕೊಂಡು ಹೋಗಿರುವಂಥ ಎಲ್ಲ ನನ್ನ ಸ್ನೇಹಿತರಿಗೆ, ನಮ್ಮ ಅಭಿಮಾನಿಗಳಿಗೆ once again I say thanks by my heart.